ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ರಾಶಿಯವರಿಗೆ ಸೋಲಿಕ್ಕೆ ಇಷ್ಟನೇ ಇಲ್ಲ. ಸೋಲೋದು ಅನ್ನೋದು ಅನ್ನುವ ಪದ ಇವರಿಗೆ ಇಷ್ಟವಿಲ್ಲದ ಪದ ಅಂತಲೇ ಹೇಳಬಹುದು. ಅದು ಯಾವ ರಾಶಿ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಏನು ಮಾಡಬೇಕು, ವೀಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೇನೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗುವಂಥದ್ದು. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ಇನ್ನೊಂದು ಹೇಳಬೇಕು ಅಂದರೆ, ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೋಬಹುದು. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಹಾಕಿ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ಹಾಗೆಯೇ ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಅದು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಆದರೆ ಕೆಲವೊಬ್ಬರು ಎಷ್ಟು ಸಲ ಹೇಳಿದ್ದು ಬರೀ ಡೇಟ್ ಆಫ್ ಬರ್ತ್ ಅಥವಾ ಬರೀ ರಾಶಿ ನಕ್ಷತ್ರ ತಿಳಿಸಿರಿ ಏನು ಅಂತ ಹೇಳಿ, ಕಾರಣ ಹೇಳಿ, ಸಮಸ್ಯೆ ಹೇಳಿ. ಹಾಗೆಯೇ ಇನ್ನೊಂದು ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಹೇಳ್ತೇನೆ. ಆದರೆ ಹೇಳಿ ರಾಶಿ ನಕ್ಷತ್ರ ಅಂದರೆ ನಮ್ಮ ಡೇಟ್ ಆಫ್ ಬರ್ತನ್ನು ಕಳಿಸಿ ರಾಶಿ ನಕ್ಷತ್ರ ಯಾವುದು ಅಂತ ತಿಳಿಸಿ ಅಂತ ಕ್ವಶನ್ ಹಾಕಿ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ಬಿಡುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಹನ್ನೆರಡು ರಾಶಿಯವರಿಗೂ ಕೂಡ ಸೋಲು ಒಪ್ಕೊಳ್ಳೋಕ್ಕೆ ಯಾರಿಗೂ ಇಷ್ಟ ಇಲ್ಲ ಅಲ್ವಾ? ಅದು ಸ್ಪರ್ಧೆಯಲ್ಲೇ ಆಗಲಿ ಅಥವಾ ಜೀವನದ ಒಂದು ಗು ಏನು ಜೀವನದ ಒಂದು ಏನು ಪಥದಲ್ಲಿ ಆಗಲಿ. ಆದರೆ ಈ ರಾಶಿಯವರು ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತೆ. ಅದು ಮೇಷರಾಶಿಯವರು. ಈ ರಾಶಿಚಕ್ರದ ಜನರು ಸ್ಪರ್ಧಾತ್ಮಕ ಚಿಹ್ನೆಗಳಲ್ಲಿ ಒಂದು. ಇವರು ಯಾವಾಗಲೂ ಗೆಲ್ಲಲು ಇಷ್ಟಪಡುವ ಹುಟ್ಟು ನಾಯಕರು. ಅವರು ಎಷ್ಟೇ ಕಷ್ಟ ಬಂದ್ ಏನು ಆದರೂ ಮೇಲಕ್ಕೆ ಬರಲು ಏನು ಬೇಕಾದರೂ ಮಾಡುವಂಥ ಮನಸ್ಸುಳ್ಳವರು. ಮೇಷರಾಶಿಯವರು ಸೋತಾಗ ತುಂಬ ಹತಾಶರಾಗ್ತಾರೆ, ಕೋಪಗೊಳ್ಳುವಂಥದ್ದು. ಹಾಗೆಯೇ ಏನು ಅವರು ಯಾವತ್ತೂ ಸೋಲನ್ನು ಒಪ್ಪಿಕೊಳ್ಳಲು ಇಷ್ಟನೇ ಪಡೋದಿಲ್ಲ. ಅದಕ್ಕಾಗಿ ಅವರು ಏನೇ ಆದರೂ ಸೋಲು ಬಾರ್ದು ಅನ್ನುವ ಒಂದು ಇದನ್ನು ನಿಟ್ಟಿನಲ್ಲಿ ಏನೇ ಕಷ್ಟ ಕೆಲಸ ಆದರೂ ಅಥವಾ ಏನೇ ಸ್ಪರ್ಧೆಗಳಲ್ಲಾದರೂ ಯಾವುದೇ ಒಂದು ಜೀವನದ ಒಂದು ಇದರಲ್ಲಾದರೂ ಏನು ಮಾಡ್ತಾರೆ, ಗಟ್ ಅದನ್ನು ಎದುರಿಸ್ತಾರೆ ಮತ್ತು ಅದರಲ್ಲಿ ಯಶಸ್ಸು ಗಳಿಸ್ತಾರೆ. ಸೋಲನ್ನು ಒಪ್ಕೊಳ್ಳಿಕ್ಕೆ ಇಷ್ಟಪಡೋದವರು. ಹಾಗೆ ಸಿಂಹರಾಶಿಯವರು ಸೋಲನ್ನು ಇಷ್ಟಪಡದ ಮತ್ತೊಂದು ರಾಶಿ. ಈ ರಾಶಿಚಕ್ರದ ಜನರು ಹೆಮ್ಮೆ, ಆತ್ಮವಿಶ್ವಾಸ, ನಿಯಂತ್ರಣದಲ್ಲಿ ಇರಲು ಇಷ್ಟಪಡುವಂಥದ್ದು. ಹಾಗೆಯೇ ಇವರು ಯಾವಾಗಲೂ ತಮ್ಮನ್ನು ಗೆಲ್ಲುವ ಪಥದಲ್ಲಿ ನೋಡಲು ಮಾತ್ರ ಇಷ್ಟಪಡುವಂಥವರು. ಯಾವುದೇ ವಿಷಯಕ್ಕೆ ಬಂದರೂ ತುಂಬ ಸ್ಪರ್ಧಾತ್ಮಕ ರೀತಿಯಲ್ಲಿ ನೋಡುವಂಥದ್ದು. ಕಳೆದುಕೊಳ್ಳುವುದು ಅವರ ಅಹಂ ಮತ್ತು ಸ್ವಾಭಿಮಾನಕ್ಕೆ ಕೆಟ್ಟದು ಅಂತ ಭಾವಿಸುವವರು. ಆದ್ದರಿಂದ ಯಾವುದೇ ವಿಷಯವನ್ನು ಗೆಲ್ಲಲು ತಮ್ಮ ಕೈಲಾದಷ್ಟು ಪ್ರಯತ್ನವನ್ನು ಮಾಡ್ತಾರೆ ಮತ್ತು ಗೆಲ್ತಾರೆ ಕೂಡ. ಹಾಗೆಯೇ ಇನ್ನೊಂದು ಮಕರ ರಾಶಿಯವರು ಅಂತಲೇ ಹೇಳ್ಬೋದು. ಅಂದರೆ ಯಾವುದೇ ಒಂದು ಜೀವನದ ಸ್ಪರ್ಧೆಗಳಲ್ಲಿ ಆಗಿರ್ಬೋದು, ಜೀವನದ ಒಂದು ಪಥದಲ್ಲಿ ಆಗಿರ್ಬೋದು, ಯಾವುದೇ ಒಂದು ಕೆಲಸವನ್ನು ನಾವು ಮಾಡಲೇಬೇಕು, ಅದರಲ್ಲಿ ಗೆಲುವನ್ನು ಸಾಧಿಸಲೇಬೇಕು ಅನ್ನುವ ಮನಸ್ಸುಳ್ಳವರು, ಸೋಲನ್ನು ಒಪ್ಕೋಬಾರದು ಅನ್ನುವ ನಿಟ್ಟಿನಲ್ಲಿ ಅವರು ತುಂಬ ಶ್ರಮ ವಹಿಸ್ತಾರೆ ಮತ್ತು ಗೆಲ್ತಾರೆ ಕೂಡ. ಮಕರ ರಾಶಿಯವರು ಕೂಡ ತುಂಬ ಮಹತ್ವಾಕಾಂಕ್ಷೆ ಉಳ್ಳವರು, ಕಠಿಣ ಪರಿಶ್ರಮಿಗಳು. ಯಾವುದೇ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡಾಗಲೂ ಅದರಲ್ಲಿ ಅತ್ಯುತ್ತಮವಾದದನ್ನು ಮುಂದುವರಿಯಲು ಒಳ್ಳೆಯ ಮಾರ್ಗವನ್ನು ಅನುಸರಿಸುವಂಥದ್ದು. ತಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಗೆಲ್ಲಲು ಹಾಗೂ ಕಷ್ಟಪಟ್ಟು ಕೆಲಸ ಮಾಡಲು ಹೆದರೋದಿಲ್ಲ. ಮಕರ ರಾಶಿಯವರು ಯಾವತ್ತೂ ಕ ಕಷ್ಟಪಡ್ತಾರೆ, ಕಠಿಣ ಪರಿಶ್ರಮಿಗಳು ಕೂಡ. ಮತ್ತು ಆದಷ್ಟು ಸೋಲನ್ನು ಅವರು ಸ್ವೀಕರಿಸಲು ಇಷ್ಟಪಡುವುದಿಲ್ಲ. ಯಾಕೆಂದರೆ ಏನಾದರೂ ಸೋತರೆ ತುಂಬ ಹತಾಶರಾಗ್ತಾರೆ ಅವರು ಮತ್ತು ತಾವು ಗೆಲ್ಲಲು ಏನು ಶಕ್ತವಾಗಿಲ್ಲ ಅನ್ನುವ ಯೋಚನೆ ಬರುವಂಥದ್ದು ಅವರಿಗೆ. ಅದಕ್ಕೆ ಆದಷ್ಟು ಗೆಲುವಿನ ಹಾದಿಗಾಗಿ ಶ್ರಮ ಪಡುವಂಥವರು ಮತ್ತು ಅದರಲ್ಲಿ ಗೆಲ್ಲು ಗೆಲ್ತಾರೆ ಕೂಡ. ಯಾವತ್ತೂ ಸೋಲನ್ನು ಒಪ್ಕೊಳ್ಳೋಕೆ ಅವರು ಇಷ್ಟಪಡುವುದಿಲ್ಲ. ಎಷ್ಟೇ ಕಷ್ಟ ಆದರೂ ಅದನ್ನು ನಾವು ಸಾಧಿಸೇ ಸಾಧಿಸಬೇಕು ಅನ್ನುವ ಒಂದು ಮನಸ್ಥಿತಿಯನ್ನು ಹೊಂದಿರುವವರು. ಅದು ಒಳ್ಳೆಯ ವಿಷಯನೇ. ಇನ್ನೊಂದು ಧನುರಾಶಿಯವರು. ಧನುರಾಶಿಯವರು ಕೂಡ ತುಂಬ ಮೋಜಿನ ಸಂಗತಿಗಳನ್ನು ಇಷ್ಟಪಡುವಂಥವರು ಮತ್ತು ಗೆಲ್ಲಲು ಯಾವಾಗಲೂ ಇಷ್ಟಪಡುವಂಥವರು. ಇವರು ಅದಕ್ಕೋಸ್ಕರ ಯಾವಾಗಲೂ ಸಾಹಸಮಯ ಕೆಲಸಗಳನ್ನು ಮಾಡಲು ಯಾವ ಬಯಸುವಂಥದ್ದು ಮತ್ತು ಇದರಲ್ಲಿ ಗೆಲ್ಲಲು ಯಾವ ಅಪಾಯಗಳನ್ನು ಕೂಡ ಎದುರಿಸಲು ರೆಡಿಯಾಗಿರುವಂಥದ್ದು. ಏನಾದರೂ ಅವರು ಯಾವುದೇ ವಿಷಯದಲ್ಲಿ ಸೋತರೂ ತಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳ ಕಳೆದುಕೊಂಡಾಗೆ ಅವರು ಅದಕ್ಕೆ ಏನು ಮಾಡ್ತಾರೆ, ಅದರಿಂದ ಅವರು ಅದನ್ನು ತಪ್ಪಿಸಲು ತಮ್ಮ ಅತ್ಯುತ್ತಮ ಪ್ರಯತ್ನ ಮಾಡಲು ಸದಾ ಸಿದ್ಧರಾಗಿರ್ತಾರೆ ಮತ್ತು ಆ ಒಂದು ನಿಟ್ಟಿನಲ್ಲಿ ಅವರು ಹೋರಾಡ್ತಾರೆ, ಯಶಸ್ಸನ್ನು ಗಳಿಸ್ತಾರೆ, ಗೆಲ್ತಾರೆ ಕೂಡ. ಯಾವತ್ತೂ ಸೋಲನ್ನು ಒಪ್ಕೊಳ್ಳೋಲ್ಲ ಈ ರಾಶಿಯವರು ಅಂತ ಹೇಳ್ಬೋದು. ಅದಕ್ಕೆ ಅದಕ್ಕೋಸ್ಕರ ಅವರು ಕಠಿಣ ಪರಿಶ್ರಮ, ಸಾಹಸಮಯ ಕೆಲಸಕ್ಕೂ ಕೈ ಹಾಕಿ ಅದರಲ್ಲೂ ಕೂಡ ತಮ್ಮ ಶ್ರಮವನ್ನು ಹಾಕಿ ಅದರಲ್ಲಿ ಗೆಲ್ಲುವ ಸಾಹಸವನ್ನು ಮಾಡುವಂಥವರು ಅಂತಲೇ ಹೇಳ್ಬೋದು. ಇಂಥ ಉಪಯುಕ್ತ ಮಾಹಿತಿಗೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ಒಂದು ವಿಷಯಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.